ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಅರಣ್ಯ ಪರಿಸರ ಜೀವಿ ಸಚಿವ ಈಶ್ವರ್ ಭೀಮಣ್ಣ ಖಂಡ್ರೆ ಅವರು ಬೀದರ್ ನಗರದ GND ಸಭಾಂಗಣದಲ್ಲಿ ಮಾಧ್ಯಮ ಅಕಾಡೆಮಿಯಿಂದ ಏರ್ಪಡಿಸಿದ ಮಾಧ್ಯಮ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು.
It is shining brighter. ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ನಿಮ್ಮೆಲ್ಲ ಪ್ರೆಸೆನ್ಸ್ ಮತ್ತು ಸರ್ ಬೆಂಗಳೂರಿಂದ ಬಂದಿದ್ದಾರೆ ಸ್ಪೆಷಲಿ ವಿಶೇಷವಾಗಿ ನಮ್ಮ ಇದು ಈವೆಂಟ್ಗೋಸ್ಕರ. ಸೊ ಇದರಿಂದ ನಮ್ಮ crown, Bidar crown is shining brighter. So please give a big round of applause to the minister and to all of you. Thank you. ವೇದಿಕೆ ಮೇಲೆ ಇರುವ ಎಲ್ಲ respected dignitaries, the Minister for Forest and Environment Shri Ishwar Khandre, the DC of the dynamic DC of Bidar district, Shilpa Sharma ji, the CEO, Mr. Girish, the Vice Principal of Gurudev Nanak Engineering College, Mr. Dhananjay Kumar, and the Administrator, Mr. Retired Lieutenant Colonel R.D. Singh ji, Jadiyappa, Joint Director, my esteemed members from the Media Academy, Abbas Mullah, he's come all the way from Belgaum, Rashmi, who is Bidar's daughter, <laughs> as she said, Bidar na magalu nanu. Then Sahana, my secretary, all the senior journalists here from Gulbarga. ಎಷ್ಟೊಂದು ಜನ ಬಂದಿದ್ದಾರೆ, ನನಗೆ ತುಂಬಾ ಖುಷಿ ಆಗುತ್ತೆ. ಗುಲ್ಬರ್ಗ ಅಂದ್ರೆ I really get excited. <laughs> So that is my ಜನ್ಮಭೂಮಿ ಅಲ್ಲ. So I am very happy, thankful ಎಲ್ಲರೂ ಬಂದಿದ್ದೀರಾ. ವೈಸ್ ಪ್ರೆಸಿಡೆಂಟ್ ಬಂದಿದ್ದಾರೆ KUWJ, Bhavani Singh ji, welcome to you. Then district president ಇದ್ದಾರೆ ಗಣಪತಿ ಅವರು, ಸೀನಿಯರ್ ಜರ್ನಲಿಸ್ಟ್ ಮಿಸ್ಟರ್ ಅಲಿ ಬಾಬಾ ಅವರಿದ್ದಾರೆ. ತುಂಬ ಜನ ಇದ್ದಾರೆ ಇಲ್ಲಿ. I'm sorry if I'm missing out the names. ಮತ್ತೆ ಇಲ್ಲಿ ನಮ್ಮ resource persons S Kumar and Sapna, very valuable, ಅವ್ರ ಇಂಟ್ರಾಕ್ಷನ್ ಇರುತ್ತೆ ಇವತ್ತು, ಅವರು ಬಂದಿದ್ದಾರೆ. So welcome to all of you. It is wonderful that today we are here in Bidar, Bidar which is known as the crown of Karnataka, ನಮ್ಮ ನಾಡಿನ ಕಿರೀಟ ಇದು ಹೌದು. ಯಾಕೆಂದ್ರೆ ಇಲ್ಲಿ ಬಸವಣ್ಣನ ತತ್ವ, ಗುರುನಾನಕ್ ಅವರ ಸಮಾನತೆಯ ದೃಷ್ಟಿಕೋನ, ಸೂಫಿ ಸಂಸ್ಕೃತಿಯ ಅದ್ಭುತ ಸಂಗಮವಾಗಿರುವುದು ಅತಿ ಅತಿ ಹೆಮ್ಮೆಯ ವಿಷಯಗಳು ನಮಗೆ. ಈ ಭೂಮಿ, it's a very जुड़े हैं. मुझे बहुत मन कर रहा है आज हिंदी में बात करूँ, क्योंकि बीदर में बहुत सारे लोग हिंदी में बात करते हैं, यहाँ के लोग, बहुत मन कर रहा है, लेकिन मैं कोशिश करूंगी दोनों मिला के बात करने के लिए.
ಸೊ ಇದರ ಜೊತೆ ಈ ಕಿರೀಟ ಯಾಕೆ ಹೊಳೆಯುತ್ತದೆ ಅಂದ್ರೆ, ಇದರ ಜೊತೆ ಇಲ್ಲಿ ಇರುವ ನಾಯಕತ್ವ, ಆ ನಾಯಕತ್ವ ಯಾಕೆ ಹೇಗೆ ಈ ಡಿಸ್ಟ್ರಿಕ್ಟ್ನ ವಿಕಾಸ ಮತ್ತೆ ಅಭಿವೃದ್ಧಿ ಕಡೆ ಲೀಡ್ ಮಾಡ್ತಾ ಇದ್ದಾರೆ. Leader like Ishwar Khandreji, he is here with us, and one of the most dynamic and influential and most respected leaders from this region. Normally environment ministry ಅಂದ್ರೆ ಪೀಪಲ್ ನಾರ್ಮಲಿ ಪೋರ್ಟ್ಫೋಲಿಯೋಸ್ ಕೊಡುವಾಗ ಹೇಳ್ತಾರೆ, ಎನ್ವೈರ್ಮೆಂಟ್ ಮಿನಿಸ್ಟ್ರಿ ಬೇಡ ನನಗೆ, ನಾನು ಹೋಮ್ ಮಿನಿಸ್ಟ್ರಿ ಬೇಕು, ಫೈನಾನ್ಸ್ ಮಿನಿಸ್ಟ್ರಿ ಬೇಕು ಅಂತ ಬರುತ್ತೆ, isn't it, sir? So people think environment ministry is like little, it takes a back seat. But ಆದ್ರೆ ಈಶ್ವರ್ ಖಂಡ್ರೆ ಅವರು ಈ ಎನ್ವೈರ್ಮೆಂಟ್ ಮಿನಿಸ್ಟ್ರಿಗೆ ಇಡೀ ಗೌರ್ಮೆಂಟ್ ಒಂದು ಕ್ರೀಮ್ ಮಾಡಿದ್ದಾರೆ. ಕ್ರೀಮ್ ಯಾಕೆ, ಇಡೀ ಕೇಕ್ ಮಾಡಿಬಿಟ್ಟಿದ್ದಾರೆ ಅವರು ಎನ್ವೈರ್ಮೆಂಟ್ ಮಿನಿಸ್ಟ್ರಿಯಿಂದ, ವಿತ್ his dynamic activities, ಅವರ ಪ್ರೋಗ್ರಾಮ್ಸ್, ಅವರ ಕ್ರಿಯಾ dynamic activities. He's done lots to make this region more developed, and he represents it very well in the government. Actually, ನಾನು ಒಂದು ಲೈಟರ್ ಮೊಮೆಂಟ್ ನಿಮ್ಮ ಮುಂದೆ ಹೇಳ್ತೀನಿ. ಈಶ್ವರ್ ಖಂಡ್ರೆ ಅವರು ದೊಡ್ಡ ದೊಡ್ಡ ಲೆವೆಲ್ ಅಲ್ಲಿ ಮಾಡ್ತಾರೆ ಅಂದ್ರೆ, he needs only the Vidhana Soudha grand steps. ಅದಕ್ಕಿಂತ ಚಿಕ್ಕ ಪ್ರೋಗ್ರಾಮ್ ಮಾಡೋದಿಲ್ಲ ಅವರು. ನಾವು ಅಲ್ಲಿಂದ ಸಮ್ಟೈಮ್ಸ್ ವಿಧಾನಸೌಧ ಮುಂದೆ ನಾವು ಮೀಡಿಯಾ ಅವರು ಹೋಗ್ತಾ ಇದ್ರೆ ಅಲ್ಲಿ ಪ್ರಿಪ್ರೇಷನ್ ನಡೀತಾ ಇರುತ್ತೆ ಸ್ಟೆಪ್ಸ್ ಮುಂದೆ. ಸೊ ಇಮಿಡಿಯೇಟ್ಲಿ ಮೈಂಡ್ ಬರೋದು, ಈಶ್ವರ್ ಖಂಡ್ರೆ ಅವರು ಏನಾದ್ರು ಪ್ರೋಗ್ರಾಮ್ ಮಾಡ್ತಾ ಇರ್ಬೋದು, ಅದಕ್ಕೆ ಅಲ್ಲಿ ಅಷ್ಟೊಂದು ಏನೋ ತಯಾರಿ ನಡೀತಾ ಇದೆ. ಈಶ್ವರ್ ಖಂಡ್ರೆ ಅವ್ರು ಏನಾದ್ರು ಏನೋ ಬಿಗ್ ಇವೆಂಟ್ ಮಾಡ್ತಾ ಇರ್ಬೋದು. ಸೊ ಅವರ ಪ್ರೋಗ್ರಾಮ್ಸ್ ನೋಡಿದ್ರೆ it is almost like ಆನೆ ಬಲ to the government. So that's how I told sir, ಹೇಳಿದೆ, ಸರ್ ನೀವು ಎಷ್ಟು ದೊಡ್ಡ ಪ್ರೋಗ್ರಾಮ್ಸ್ ಮಾಡ್ತೀರಾ, ಇಡೀ ವಿಧಾನಸೌಧ ಸ್ಟೆಪ್ಸ್ ನಿಮ್ಗೆ ಬಿಲಾಂಗ್ ಆಗ್ತಾ ಇದೆ. ನಮ್ಮ ಒಂದು ಅಕಾಡೆಮಿ ಇವೆಂಟ್ಸ್ ಅಲ್ಲಿ ನಿಮ್ಮ ಪ್ರೆಸೆನ್ಸ್ ಇದ್ರೆ ನಮ್ಮ ಅಕಾಡೆಮಿಗೆ ಆನೆ ಬಲ ಬರುತ್ತೆ. ಸೊ ಅದು ಬಂದಿದೆ. I am very happy ಇವತ್ತು ಈ ಪ್ರೋಗ್ರಾಮ್ಗೋಸ್ಕರ ಸರ್ ಬಂದಿದ್ದಾರೆ, despite bad weather, despite his busy schedule ಬಂದಿದ್ದಾರೆ. Sir, thank you very much for being here. Seminar ಮಾಡಬೇಕು ಅಂತ ನಮ್ ಒಂದ್ ವರ್ಷ ಮುಗ್ದಿದೆ, ಒಂದ್ ವರ್ಷ ಪೂರ್ತಿ ಆಗಿದೆ ನಾವು ಮೀಡಿಯಾ ಹೊಸ ಕಮಿಟಿ ಬಂದ ಮೇಲೆ. ಫಸ್ಟ್ ಇಯರ್ ಅಲ್ಲಿ ನಾವು ತುಂಬಾ ಕೆಲಸ ಮಾಡಿದ್ವಿ. ನಮ್ಮ ಹತ್ರ ಒಂದು ರಿಪೋರ್ಟ್ ಇದೆ, ನೀವು ನೋಡ್ಬೋದು. ಆ ರಿಪೋರ್ಟ್ ಅಲ್ಲಿ ನಾವು ತುಂಬಾ ಅಕಾಡೆಮಿಕ್ಸ್ ಜೋಡಿಸಿದೀವಿ ನಮ್ಮ ಮೀಡಿಯಾ ಅಕಾಡೆಮಿ ಜೊತೆ. ಯಾಕೆಂದ್ರೆ ಅಲ್ಲಿ ಹೊಸ ಜರ್ನಲಿಸ್ಟ್ನ ಇನ್ಫ್ಲೂಯೆನ್ಸ್ ಮೋಟಿವೇಟ್ ಮಾಡ್ಬೋದು. Then we done lot of things in the first year. ಈ ಸೆಕೆಂಡ್ ವರ್ಷದಲ್ಲಿ ನಮ್ಮ ಅಕಾಡೆಮಿ ಫೋಕಸ್ ಇರೋದು workshops and trainings, digital upskilling. New media ಬರ್ತಾ ಇದೆ, we are moving towards technology. ನಮಗೆ ನ್ಯೂಸ್ ಈಗ ಫಿಂಗರ್ ಟಿಪ್ ಅಲ್ಲಿ ಇದೆ. So we are moving towards new technology. So ನಮ್ಮ ಅಕಾಡೆಮಿಯ ಪ್ರೋಗ್ರಾಮ್ ಉದ್ದೇಶ ಇಷ್ಟೇ, that we should upskill the journalist, we should recognize the senior journalist, we should also ಅವ್ರನ್ನ ಒಂದು ಮೇನ್ ಸ್ಟ್ರೀಮ್ಗೆ ಸೇರಿಸಬೇಕು. ಸ್ಪೆಷಲಿ ಗ್ರಾಮೀಣ ಮತ್ತು ರೀಜನಲ್ ಜರ್ನಲಿಸ್ಟ್ ಮೀಡಿಯಾ ಇದೆಯಲ್ಲ, ಅವರೆಲ್ಲ ಮೇನ್ ಸ್ಟ್ರೀಮಲ್ಲಿ ಸೇರಿಸ್. ನೀವು ಬರೀ ಆಕ್ಚುಲಿ ರೀಜನಲ್ ಜರ್ನಲಿಸ್ಟ್ ಅದು backbone of news room, ನಿಮ್ಗೆ ಗೊತ್ತಿರ್ಬೋದಲ್ಲ. ಪೊಲಿಟಿಕಲ್ ರಿಪೋರ್ಟಿಂಗ್ ಮಾಡೋದು ತುಂಬಾ ಸುಲಭ ಇರುತ್ತೆ. ವಿಧಾನಸೌಧ ಹೋಗಿ 2-3 ಮಿನಿಸ್ಟರ್ ಜೊತೆ ಮಾತಾಡಿ ನಿಮಗೆ ಸ್ಟೋರಿ ಸಿಗುತ್ತೆ. ಆದ್ರೆ ಗ್ರಾಮೀಣ ಪತ್ರಕರ್ತರು ನಿಜವಾದ ಸುದ್ದಿ ನ್ಯೂಸ್ ಪೇಪರ್ ಕೊಡ್ತಾರೆ. They bring the front page news. ಅವರು because ಅವರು ಅವ್ರವ್ರ ಭಾಗದಲ್ಲಿ, ಅವ್ರವ್ರ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆ ಇದೆ, ಜನರ ವೆಲ್ಫೇರ್ ಸ್ಕೀಮ್ಸ್ ಹೇಗೆ ಇಂಪ್ಲಿಮೆಂಟ್ ಆಗ್ತಾ ಇದೆ, ಹೇಗೆ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಅದೆಲ್ಲ ಹೇಳಕ್ಕೆ ಅವರು ನಮ್ಮ representative. They are the voice for the voiceless. ಧ್ವನಿ ಇಲ್ಲದವರಿಗೆ ಧ್ವನಿ ಆಗಿರ್ತಾರೆ. ಸೊ ನಮ್ಮ ಉದ್ದೇಶ ನಿಮ್ಮ ಈ ಗ್ರಾಮೀಣ ಪತ್ರಕರ್ತರಿಗೆ ಇನ್ನೂ ಸ್ವಲ್ಪ ಬಲ ಕೊಡಬೇಕು, ಇನ್ನೂ ಅವ್ರನ್ನ ರೆಕಗ್ನೈಸ್ ಮಾಡಬೇಕು ಅಂತ. ಕರ್ನಾಟಕ ಸರ್ಕಾರ ಈ ಪ್ರದೇಶಕ್ಕೆ ಪ್ರಗತಿಯಕ್ಕಾಗಿ ಸಿದ್ದರಾಮಯ್ಯ ಸರ್ಕಾರ ಪ್ರಮುಖ ಆದ್ಯತೆ ಮಾಡ್ತಾ ಇದೆ, ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ಸೊ ಈ ಪ್ರಗತಿಯಲ್ಲಿ ನೀವು ರೋಡ್ ಮ್ಯಾಪ್ ನೀವು ನೋಡ್ಬೋದು. ಗುಲ್ಬರ್ಗ, ಕಲ್ಯಾಣ ಕರ್ನಾಟಕ ರೀಜನ್ ಗುಲ್ಬರ್ಗಲ್ಲಿ ಎಷ್ಟೊಂದು ಸ್ಕೀಮ್ ಲಾಂಚ್ ಆಗ್ತಾ ಇದೆ, ವೆಲ್ಫೇರ್ ಸ್ಕೀಮ್ಸ್. ಮತ್ತೆ ಎಲ್ಲ ಕಡೆ the minister is bringing the schemes to Bidar and so many other regions in all the districts in this region. ಈ ಮಧ್ಯದಲ್ಲಿ ನಮ್ಮ ಪಾತ್ರ ಏನು, ಮಾಧ್ಯಮ ಪಾತ್ರ ಏನು? ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ, ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ಗೆ ನಾವು ಸರಿಯಾಗಿ ರೆಪ್ರೆಸೆಂಟ್ ಮಾಡ್ತಾ ಇದೀವಿ ಇಲ್ಲ ಅಂತ ನಾವು ನಮ್ಮ ಜವಾಬ್ದಾರಿ ಏನಂತ ನಾವು ತಿಳ್ಕೋಬೇಕು. ಸೊ that is ಒಂದು ವಿಶೇಷತೆ ನಮ್ಮಲ್ಲಿ. We should introspect ourselves in this matter. So ಈ ಮಧ್ಯೆ ಪತ್ರಕರ್ತರಿಗೆ ಮತ್ತು ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪತ್ರಕರ್ತರಿಗೆ ಡಿಸ್ಟ್ರಿಕ್ಟ್ಸ್ ಅಲ್ಲಿ ರೀಜನಲ್ ಮೀಡಿಯಾ ಜರ್ನಲಿಸ್ಟ್ಗೆ ಇವತ್ತು AI ಬಗ್ಗೆ ಒಂದು ವಿಶೇಷ ವರ್ಕ್ಶಾಪ್ we have arrange. ಮತ್ತು fact checking, fake news. Fake news is one poison that is entering. ಮತ್ತು ನಮ್ಮ ವೃತ್ತಿ ಅದು, it is killing our profession. हमारे प्रोफेशन पे एक वार है। हमारा जो जर्नलिज्म का प्रोफेशन है, इसमें फेक न्यूज़, मिस इन्फॉर्मेशन एक ऐसा तीर है जो हमें ख़त्म करता जा रहा है धीरे धीरे। ಮಾಧ್ಯಮ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತೀವಿ ನಾವು. ಈ ನಾಲ್ಕನೇ ಅಂಗ ಫೌಂಡೇಶನ್ is strong. ಆದರೆ ಮೇಲೆ ನೋಡಿದಾಗ ಈ foundation sometime it is eroding. ಅದು ಸಿಮೆಂಟ್ ಬೀಳ್ತಾ ಇದೆ, ಆ ಕಂಬಿಗಳು ವೀಕ್ ಆಗ್ತಾ ಇದೆ. ಅದಾಗಬಾರ್ದು. What is there in this foundation? Integrity, honesty, balanced reporting, fair reporting. This is a ನಮ್ಮ ಫೋರ್ತ್ ಪಿಲ್ಲರ್ನ ಕಾಂಪೋಸಿಷನ್ ಅದು ಸ್ವಲ್ಪ ವೀಕ್ ಆಗ್ತಾ ಇದೆ. ಯಾಕೆ ಅಂದರೆ ಫೇಕ್ ನ್ಯೂಸ್, ಮಿಸ್ಇನ್ಫಾರ್ಮೇಷನ್ ತುಂಬ it is taking over real journalism. This is one biggest problem not only we as journalists, but even the society is facing. Digital media is as good as digital media is good, but its legitimate use should be encouraged. Legitimate ವಾಗಿ ನಾವು ಹೇಗೆ ಡಿಜಿಟಲ್ ಮೀಡಿಯಾನ ಉಪಯೋಗಿಸ್ತೀವಿ, ಅದರಿಂದ ಅದನ್ನ ನಾವು ತಿಳ್ಕೋಬೇಕು. ಬಿಫೋರ್ the misinformation bill ಬಂದಿದೆ, ಆದ್ರೆ ಅದಕ್ಕಿಂತ ಮೊದಲೇ ಮಿಸ್ಇನ್ಫಾರ್ಮೇಶನ್ ಸ್ಪ್ರೆಡ್ ಆಗ್ತಾ ಇದೆ. So this is one of the major challenges. ನಮ್ಮ ಚಾಲೆಂಜಸ್, हमारे सामने एक बहुत बड़ी चुनौती है, एक बहुत बड़ा पहाड़ है जिसको हम पार कर हमारा जो प्रोफेशन है, ನಮ್ಮ ವೃತ್ತಿ ಏನಿದೆ ಅದನ್ನು ನಾವು ರೀಕ್ಲೇಮ್ ಮಾಡಬೇಕು. ಜನ ನಮಗೆ ಪದೇ ಪದೇ ಬಂದು ಹೇಳ್ತಾರೆ, ಪತ್ರಕರ್ತರು ನೀವು ಹಿಂಗ್ ಮಾಡಬೇಕು, ನೀವು ಅದ್ ಮಾಡಬೇಕು, ನಿಮ್ಮ ಜವಾಬ್ದಾರಿ ಅದು ಇದು ಅಂತ. ಯಾರಾದ್ರೂ ನನಗೆ ಬಂದು ನನ್ನ ಕೆಲಸ ಬಗ್ಗೆ ಹೇಳಿದ್ರೆ ನನಗೆ ನಾನು ಇಷ್ಟಪಡೋದಿಲ್ಲ. ಬಟ್ ನಾವು ಈಗ ಕೇಳ್ತಾ ಇದೀವಿ. ಯಾಕೆ? Because somewhere ನಾವು ಕಾಂಪ್ರಮೈಸ್ ಮಾಡ್ತಾ ಇದೀವಿ ನಮ್ಮ ವ್ಯಾಲ್ಯೂಸ್, ನಮ್ಮ ಇಂಟಿಗ್ರಿಟಿ. When others come ಸುಮ್ಮನೆ ಇರ್ತೀವಿ ನಾವು, we don't tell them. ನಮ್ಮಲ್ಲಿ ಆಕ್ರೋಶ ಬರ, ನೀವು ನಮ್ಮ ಪ್ರೊಫೆಷನ್ ಬಗ್ಗೆ ಹೇಳಬೇಡಿ ಅಂತ ಬರೋದಿಲ್ಲ. ನಮಗೆ ಆ ಥರ ಆಕ್ರೋಶ ಬರ್ತಾ ಇಲ್ಲ. गुस्सा नहीं आ रहा हम लोगों को जब कोई हमारे प्रोफेशन को टारगेट करता है, उसके बारे में ಟೀಕೆ ಮಾಡ್ತಾರೆ, ನಮ್ಗೆ ಆಕ್ರೋಶ ಬರೋದಿಲ್ಲ. ಯಾಕೆಂದ್ರೆ we know somewhere the values are coming down, integrity is coming down, we are compromising with the ethics. ಆದ್ರಿಂದ ಹೇಳೋರೆಲ್ಲ ನಮಗೆ ನಮ್ಮ ಸಾಮಾಜಿಕ ಜವಾಬ್ದಾರಿ ರಿಮೈಂಡ್ ಮಾಡ್ತಾ ಇದ್ದಾರೆ. So we need to wake up before it is too late. We need to take control of this situation, and this is the intention of Karnataka Madhyama Academy. ನಾವು ಎಲ್ಲ ಜಿಲ್ಲೆಯಲ್ಲಿ ಈ ಥರ ಕಾರ್ಯಕ್ರಮ, ಎಲ್ಲ ಡಿವಿಷನ್, ಕರ್ನಾಟಕ ಡಿಫ್ರೆಂಟ್ ಡಿವಿಷನ್ಸ್ ಅಲ್ಲಿ, ಮೈಸೂರು ಡಿವಿಷನ್, ಕೋಸ್ಟಲ್ ರೀಜನ್, ಮಲೆನಾಡು, ಎಲ್ಲ ರೀಜನ್ಸ್ ಅಲ್ಲಿ ನಾವು ಈ ಥರ ವರ್ಕ್ಶಾಪ್ಸ್ ಮಾಡೋಕ್ಕೆ we are planning. But sir, I request, since ನೀವು ಇಲ್ಲಿದ್ದೀರಾ, ಈ ಥರ ಡಿವಿಷನ್, ಈ ಥರ workshops, upgrading the skills of the journalist, ನಾವು ಪರ್ಮನೆಂಟ್ ಸ್ಕಿಲ್ ಸೆಂಟರ್ಸ್ ಮಾಡ್ಬೋದು ಜರ್ನಲಿಸ್ಟ್ನ. ನೀವು ಇಲ್ಲಿದ್ದೀರಾ, ಮತ್ತೆ Sharan Prakash Patil also from Karnataka, Kalyana Karnataka region, skill development minister, ಎಲ್ಲರೂ ಸೇರಿ ಒಂದು ಸ್ಕಿಲ್ ಸೆಂಟರ್ಸ್ ಥರ ಮಾಡ್ಬೋದು. Throughout the year we can give the journalist training. Training not only about digital training, but also overall personality develop, critical thinking, leadership. Journalism ಅಂದರೆ ಬರೀ ಒಂದು ಏನೋ ಲೇಖನ ಬರೆದು ಬಿಡೋದು ಇಲ್ಲ. It is about leadership, it is leadership in media, it is critical thinking. So ಅದೆಲ್ಲ ಮಾಡಬೇಕು ಅಂತ there is a plan. Members have been suggest, ನಮ್ಮ ಅಕಾಡೆಮಿ ಮೆಂಬರ್ಸ್ ಅಲ್ಲಿ ಡಿಸ್ಕಷನ್ ಆಗ್ತಾ ಇದೆ, ಈ ಥರ ನಾವು ಸ್ಕಿಲ್ ಟ್ರೈನಿಂಗ್ ಸೆಂಟರ್ಸ್ ಇಡೀ <coughs> ರಾಜ್ಯದಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ. So we'll plan that. Then we will definitely ನಾನು I would like to end this, and I really have hopes. Young journalists, young ಪತ್ರಕರ್ತರು ಇದೆ, ಅವ್ರ ಮೇಲೆ ತುಂಬ ಹೋಪ್ಸ್ ಇದೆ. ಯಾಕೆಂದ್ರೆ seniors know the integrity of this profession. ಅವ್ರಿಗೆ ಗೊತ್ತಿದೆ ಈ ಪ್ರೊಫೆಷನ್ ಬಗ್ಗೆ. ಜೂನಿಯರ್ಸ್ ನೀವು ಬರ್ತಾ ಇದ್ದೀರಾ, ಯಂಗ್ ಜರ್ನಲಿಸ್ಟ್, ನಿಮ್ಮ ಕೈಯಲ್ಲಿ ಭವಿಷ್ಯ ಇದೆ. So you please use the technology legitimately, use the technology with basics, values, ethics. Journalism has just 5 values. Actually ನಮ್ಮ ಪ್ರೊಫೆಷನ್ ತುಂಬಾ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ, ಅವ್ರು ಎಲ್ಲರೂ ಜರ್ನಲಿಸ್ಟ್ ಅನ್ಕೊಳ್ತಾರೆ. They are not. ನಾವು ಐಡೆಂಟಿಫೈ ಮಾಡಬೇಕು, ಬ್ಲ್ಯಾಕ್ ಶಿಪ್ಸ್ ಯಾರ್ಯಾರಿದ್ದಾರೆ ಐಡೆಂಟಿಫೈ ಮಾಡಬೇಕು. ಸೊ ನಾನು ಎಲ್ಲ ಕಡೆ ಹೋಗಿ ಹೇಳ್ತೀನಿ, ನಾವು ನಮ್ಮ ಪ್ರೊಫೆಷನ್ ರೀಕ್ಲೇಮ್ ಮಾಡಬೇಕು. ಹೇಗೆ ಡಾಕ್ಟರ್ಸ್ ಪ್ರೊಫೆಷನ್ ಅಲ್ಲಿ ICU ಅಲ್ಲಿ ಡಾಕ್ಟರ್ಸ್ ಹೋದಾಗ they will not let anybody go inside. ಹಾಗೆ ನಮ್ಮ ಪ್ರೊಫೆಷನ್ ಅಲ್ಲಿ we should not let the black sheep enter. ನಮ್ಮ ಪ್ರೊಫೆಷನ್ ಅಲ್ಲಿ ಸೇರಿಕೊಂಡು ನಮ್ಮ ಪ್ರೊಫೆಷನ್ ಬಗ್ಗೆ ಅಪಪ್ರಚಾರ, bad, bringing bad name to our journalistic skills should not be allowed. So let us wake up before it is too late. ಮಾಧ್ಯಮ ಅಕಾಡೆಮಿಯಲ್ಲಿ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ಮಾಧ್ಯಮ ಅಕಾಡೆಮಿ ನಿಮ್ಮ ಯಾವಾಗ ನೀವು ನಿಮಗೆ ಮಾಧ್ಯಮ ಅಕಾಡೆಮಿಯಿಂದ progress to a higher level, ಕಲ್ಯಾಣ ಕರ್ನಾಟಕದ ಹೊಸ ಇತಿಹಾಸ. ನಾವು ಆರ್ಟಿಕಲ್ 371J ಬಗ್ಗೆ ನಾವೆಲ್ಲ ರಿಪೋರ್ಟ್ ಮಾಡಿ, ನಾನು ಮೀಡಿಯಾದಲ್ಲಿದ್ದಾಗ ಕೆಲವರು ನಮ್ಮ ಫ್ರೆಂಡ್ಸ್ ಬೀದರಿಂದಾನು ಇದ್ದಾರೆ, ನನ್ನ ಜೊತೆ ಕೆಲಸ ಮಾಡಿದ್ದಾರೆ. ನಾನು ಸ್ಟಾರ್ ನ್ಯೂಸಲ್ಲಿ ಇದ್ದಾಗ ನಾನು ರಿಪೋರ್ಟ್ ಮಾಡಿದ್ದೀನಿ 371. ಈ ಆರ್ಟಿಕಲ್ 371 ಬಂದಮೇಲೆ ನನಗೊಂದು ಡ್ರೀಮ್ ಇತ್ತು, ಆರ್ಟಿಕಲ್ 371 ಈಗ ಇಂಪ್ಲಿಮೆಂಟ್ ಆಗ್ತಾ ಇದೆ, ನಾನು ಬ್ಯಾಂಗ್ಳೂರ್ ಬಿಟ್ಟು ಗುಲ್ಬರ್ಗ ವಾಪಸ್ ಹೋಗ್ಬಿಡೋಣ ಅಂತ ಒಂದು ಡ್ರೀಮ್ ಇತ್ತು, ಜಾಬ್ ಸಿಗುತ್ತೆ ಅಂತ. <laughs> ಜಾಬ್ ಸಿಗುತ್ತೆ, ಈಗ ಜಾಬ್ಸ್ ಬಗ್ಗೆ ಏನೋ ಹೋಪ್ಸ್ ಬಂದಿದೆ, ಯುವಕರಲ್ಲಿ ಹೋಪ್ಸ್, ಇನ್ಸ್ಪಿರೇಷನ್ ಬಂದಿದೆ. So even I had a dream. ಈಗ 371J ಬಂದ್ಮೇಲೆ ನಾನು ಗುಲ್ಬರ್ಗ ಹೋಗ್ಬಿಡೋಣ, ಅಲ್ಲಿ ಜಾಬ್ ಸಿಗುತ್ತೆ ನನಗೆ ಅಂತ. But luckily CM himself has given me this job and this is my responsibility. I would like to share my experience. ನಿಮ್ಮ ಜೊತೆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ ನೀವೆಲ್ಲ ಡಿಸ್ಟ್ರಿಕ್ಟ್ಸ್ ಇಂದ ನಮ್ಮ ರಾಜ್ಯ, ಎಸ್ಪೆಷಲಿ ನಮ್ಮ ರೀಜನ್ ಹೇಗೆ ನ್ಯಾಷನಲ್ ಲೆವೆಲಲ್ಲಿ ನಾವು we take it to the national level, ನಮ್ಮ ಪ್ರೋಗ್ರೆಸ್ ಪ್ರೆಸೆಂಟ್ ಮಾಡೋಣ. ಆ್ಯಂಡ್ ನಾಳೆ ಕಲ್ಯಾಣ ಕರ್ನಾಟಕದ ಹೊಸ ಇತಿಹಾಸ ಬರೀತಾರಲ್ಲ ಜನ, ಅದರಲ್ಲಿ ನಮ್ಮ ಜರ್ನಲಿಸ್ಟ್, ನಾವು ನಮ್ಮ ಪತ್ರಕರ್ತರ ರೋಲ್ ಪ್ರಮುಖವಾಗಿರಬೇಕು, ನಾವು ಅದರಲ್ಲಿ ಹೊಳೆಯಬೇಕು. ಸೊ ಹಾಗೆ ನಮ್ಮ ಮೀಡಿಯಾ ಇರಬೇಕು ಅಂತ I welcome you all to this event and I really thank once again the Ishwar Khandreji, and I hope you make the best use of this workshop.
ये प्रोग्राम है बीदर में शुरू हुआ।
Please stay back. We'll have good lunch.
Shinnur ये Bidar
Rashmi has arranged, what is muddi?
Bidar Bidar.
Muddi Palle she has arranged for us. So stay back, we will have lunch and we will.
Chat, lunch पे चर्चा करेंगे, चाय पे चर्चा करेंगे, जब भी हो तब हम चर्चा के लिए तैयार हैं। सो हम लोग सब मिलकर हमारे प्रोफेशन को एक बार फिर उस रास्ते पर लाएंगे जिसके लिए हम जाने जाते हैं, जिन प्रिंसिपल्स के लिए हम जाने जाते हैं। So thank you so much once again. Thanks to all. जय हिंद, जय कर्नाटक।
ಪುನರ್ಮನನ ಇಂಥದ್ದೆಲ್ಲ ನಡೆಯುವ ಅವಶ್ಯಕತೆಯನ್ನು ಮನಗಂಡು ಅಕಾಡೆಮಿ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಂದಿದೆ. ಅದರ ಭಾಗವಾಗಿ ಇವತ್ತು ನಾವು ಈ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಕರ್ನಾಟಕದ 4 ವಿಭಾಗಗಳಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಮೊದಲನೇದಾಗಿ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಯೋಜಿಸಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನ್ಯೂಸ್ ರೂಮ್ನಲ್ಲಿ AI ಬಳಕೆಯ ವಿವಿಧ ಆಯಾಮಗಳ ಬಗ್ಗೆ ಮತ್ತು ಫ್ಯಾಕ್ಟ್ ಚೆಕ್ ಬಗ್ಗೆ ತರಬೇತಿ ನಡೀಲಿಕ್ಕಿದೆ.
ಅವರು ಮಾನ್ಯ ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಆಯೇಷಾ ಖಾನಂ, ಸಹನಾ ಮತ್ತು ಉಳಿದ ಗಣ್ಯರು, ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಮತ್ತು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಡಾಕ್ಟರ್ ದಿಲೀಪ್ ಬದೋಲೆ ಮತ್ತು ಈ ನೆಲದಲ್ಲಿ ಅವಕಾಶ ಮಾಡಿಕೊಟ್ಟ ಕರ್ನಲ್ ಡಾಕ್ಟರ್ ರವಿದೀಪ್ ಸಿಂಗ್ ಮತ್ತು ಗಿರೀಶ್ ದಿಲೀಪ್ ಬದೋಲೆ ಅವರೆಲ್ಲ ಉಪಸ್ಥಿತರಿದ್ದಾರೆ.
2 ವರ್ಷಗಳಲ್ಲಿ 7,000ಕ್ಕೂ ಅಧಿಕ ಎಕರೆ ಅತಿಕ್ರಮಣ ಭೂಮಿಯನ್ನು ತೆರವುಗೊಳಿಸಿರುವ ನಮ್ಮ ಹೆಮ್ಮೆಯ ಅರಣ್ಯ ಸಚಿವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಮಾಧ್ಯಮ ಅಕಾಡೆಮಿ ಹಾಗೂ ವಾರ್ತಾ ಇಲಾಖೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾದ ನಮ್ಮ ಅಕಾಡೆಮಿಯ ಅಧ್ಯಕ್ಷರಾದ ಆಯೇಷಾ ಖಾನಂ ಅವರಿಗೆ, ಈ ಸಂಸ್ಥೆಯ ಅಧ್ಯಕ್ಷರಾದ ಬಲ್ಜೀತ್ ಸಿಂಗ್ ಸಾಹೇಬರಿಗೆ, ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಮೇಡಮ್ ಅವರಿಗೆ, ಜಿಲ್ಲಾ ಪಂಚಾಯತ್ CEO doctor Girish Badole ಅವರಿಗೆ, ನಮ್ಮ ಮಾಧ್ಯಮ ಅಕಾಡೆಮಿಯ ಸದಸ್ಯರಾದ ನಮ್ಮ ಗೆಳೆಯರಾದ ಅಬ್ಬಾಸ್ ಅವರಿಗೆ, ನಮ್ಮ ರಶ್ಮಿ ಮೇಡಮ್ ಅವರಿಗೆ, ಸಹನಾ ಅವರಿಗೆ, ನಾ ಹಾಗೂ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಶರಣ ಶರಣಾರ್ಥಿ.
ಮಷಿನ್ಗಳು ಕಲಿತವೆ. ಇವು ಎಲ್ಲ ರೀತಿಯ ಡಾಟಾನ ತಗೊಳ್ತವೆ ಮತ್ತೆ ಅದರ ಕೆಲಸದ ಒಂದು ಏನು ಕ್ಷಮತೆ ಇರುತ್ತೆ, ಸಾಮರ್ಥ್ಯ ಏನಿರುತ್ತೆ, ಅದನ್ನ ಹೆಚ್ಚಿಸ್ಕೊಳ್ತಾನೆ ಹೋಗ್ತವೆ. ಸೊ ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಈಗ ಇದೇ ದೊಡ್ಡ ಹಾಲ್ ಇದೆ ಇಲ್ಲಿ, ಇಲ್ಲೊಂದು 8 ಲಕ್ಷನೋ 10 ಲಕ್ಷನೋ ಪುಸ್ತಕ ಇದೆ ಅನ್ಕೊಳ್ಳಿ. ನಾವು ಓದಕ್ಕೆ ಎಷ್ಟು ಸಮಯ ತಗೋಬೋದು? ನಾವು ವರ್ಷಗಳ ಲೆಕ್ಕದಲ್ಲಿ ಯೋಚನೆ ಮಾಡೋದನ್ನ ನಿಮಿಷಗಳ ಲೆಕ್ಕದಲ್ಲಿ ಮಷೀನ್ ಲರ್ನಿಂಗ್ ಪ್ರೋಸೆಸ್ ನಡೆಯುತ್ತೆ. ಕಲಿಯುವ ಸ್ಪೀಡ್ ಆ ರೀತಿಯಲ್ಲಿ ಇರುತ್ತೆ. ಸೊ ಮಷೀನ್ ಲರ್ನಿಂಗು ಬೇಸಿಕಲಿ ಒಂದು ಟೈಪ್ ಆಫ್ AI. ಅದು ಏನ್ ಮಾಡುತ್ತೆ, ಡಾಟಾನ ಬೇರೆ ಬೇರೆ ಫಾರ್ಮಲ್ಲಿರೋ ಡಾಟಾನ ಅಕ್ಯುಮುಲೇಟ್ ಮಾಡುತ್ತೆ, ಕಲಿಯುತ್ತೆ, ತಗೊಳುತ್ತೆ, ಅದ್ರ ಮೂಲಕ ಕಲಿಯುತ್ತೆ. ಮತ್ತು ಆ ಕಲಿತ ಡಾಟಾ ಮೇಲೇನೆ ನಮಗೆ ಏನು ನಮ್ಮ ಅಗತ್ಯಗಳಿರುತ್ತೆ, ನಮ್ಮ ನಾವೇನು ಕ್ವೈರಿಗಳನ್ನು ಅಥವಾ ನೀಡ್ಸನ್ನು ನಾವು ಅದ್ರ ಮುಂದೆ ಇಡ್ತೀವಿ, ಲೈಕ್ ಇಮೇಜ್ ಮಾಡಿಕೊಡು, ಟೆಕ್ಸ್ಟ್ ಬರ್ಕೊಡು, ಎಸ್ಸೆ ಬರ್ಕೊಡು, ಭಾಷಣ ಬರ್ಕೊಡು ಅಂತ, ಅದನ್ನ ಪ್ರೋಸೆಸ್ ಮಾಡೋದಕ್ಕೆ ಕೆಲಸ ಮಾಡುತ್ತೆ. ಇದರಲ್ಲಿ ನೆಕ್ಸ್ಟ್ ಒನ್ ಬಂದು ಡೀಪ್ ಲರ್ನಿಂಗ್. ಇದು ಹೆಂಗೆ ಕೆಲಸ ಮಾಡುತ್ತೆ ಅಂದ್ರೆ ನಮ್ಮ ಮನುಷ್ಯನ ಮೆದುಳಿನ ಥರ ಕೆಲಸ ಮಾಡುತ್ತೆ. ಅಲ್ಲಿ ಸ್ವಲ್ಪ ಮಷೀನ್ ಲರ್ನಿಂಗ್ ಅಲ್ಲಿ ಒಂದು ಮೆಕ್ಯಾನಿಸಮ್ ಇರುತ್ತೆ, ಅಂದ್ರೆ ಬರೀ ಒಂದು ಮೆಕ್ಯಾನಿಕಲ್ ಆಗಿ ಕೆಲಸ ನಡೀತಾ ಇರುತ್ತೆ. ಆದ್ರೆ ಇದು ಹೆಚ್ಚು ಚಿಂತನೆ ಮಾಡುವ, ಡೀಪ್ ಥಿಂಕಿಂಗ್ ಅಂತೀವಲ್ಲ ನಾವು, ಅಂದ್ರೆ ಆಲೋಚನೆ ಮಾಡ್ತೀವಲ್ಲ, ಆ ರೀತಿಯಲ್ಲಿ ಕೆಲಸ ಮಾಡುವ ಒಂದು ಕಾನ್ಸೆಪ್ಟ್ಗೆ ಡೀಪ್ ಲರ್ನಿಂಗ್ ಅಂತೀವಿ. ಇದು ಪಕ್ಕಾ ಮನುಷ್ಯನ ಬ್ರೈನ್ ತರನೇ ಇರುತ್ತೆ. ಅದು ನಮ್ಮ ಅಗತ್ಯಗಳನ್ನು ಅರ್ಥ ಮಾಡ್ಕೊಳ್ಳುತ್ತೆ, ಕ್ರಿಯೇಟಿವ್ ಆಗು ಕೆಲಸ ಮಾಡುತ್ತೆ. ಸೊ ನಾವೀಗೇನು ಇಮೇಜ್ ಕ್ರಿಯೇಟ್ ಮಾಡೋದಾಗ್ಲಿ ಅಥವಾ ಭಾಷಣ ಕನ್ನಡ ಅಥವಾ ಇಂಗ್ಲೀಷ್ ಯಾವುದೇ ಭಾಷೆಗೆ ಸಂಬಂಧಪಟ್ಟ ಕೆಲಸ ಮಾಡೋದಾಗ್ಲಿ, ಆ ಎಲ್ಲದಕ್ಕೂ ಕೂಡ ಈ ಡೀಪ್ ಲರ್ನಿಂಗ್ ಅನ್ನೋದು ಹೆಲ್ಪ್ ಮಾಡುತ್ತೆ. ಇದು ಕೂಡ ಒಂದು ಪ್ರಮುಖವಾದ AIಗೆ ಸಂಬಂಧಪಟ್ಟ ಒಂದು ಕಾನ್ಸೆಪ್ಟ್. ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ ಅನ್ನೋದು ಇನ್ನೊಂದು ಕಾನ್ಸೆಪ್ಟ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ. ಇವೆಲ್ಲ ಹೆಂಗೆ ಅಂದ್ರೆ, ಈಗೇನು ಬೆಳಗ್ಗೆ ಭಾಷಣ ಮಾಡಿದ್ರು, ನಾವು ಬಹಳಷ್ಟು ಚರ್ಚೆ ಮಾಡ್ತಾ ಇರ್ತೀವಿ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸ್ಕೊಂಡು ಎಲ್ಲ ಹೊಸ ಹೊಸ ಬರವಣಿಗೆಗಳನ್ನು ಮಾಡ್ಬೋದು, ಬೇರೆ ಬೇರೆ ತರದ ಬರವಣಿಗೆಗಳನ್ನ ಮಾಡ್ಬೋದು. ಆ ರೀತಿಯ ಬರವಣಿಗೆಗಳು ಮಾಡೋದಕ್ಕೆ ಬೇಕಾಗುವಂತಹ ಒಂದು ಸಪೋರ್ಟಿಂಗ್ ಆದ ಒಂದು ಕಾನ್ಸೆಪ್ಟ್ ಇದು ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ ಅಂತ. ಇದು ಎಲ್ಲೆಲ್ಲಿ ಕೆಲಸ ಮಾಡುತ್ತೆ? ನೀವೀಗೆಲ್ಲ ChatGPT ಅಂತ ಕೇಳಿದ್ದೀರಾ. ChatGPT ಅನ್ನೋ ಒಂದು AI tool, ಅದು ನಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾನೆ ಕಲಿಯುತ್ತೆ. ಕಲಿತದ್ದನ್ನು ನಮಗೆ ಏನ್ ಬೇಕು ಅದನ್ನ ಕೊಡ್ತಾ ಹೋಗುತ್ತೆ, ನಮ್ಮೆಲ್ಲ ಪ್ರಶ್ನೆಗಳು ಉತ್ತರ ಕೊಡುತ್ತೆ. ಸೊ ಈ ಮಾಡೆಲ್ ChatGPT ಕೆಲಸ ಮಾಡೋದು, ಜೆಮಿನಿ ಅಂತಿದೆ, ಜೆಮಿನಿ ಆಗಲಿ, ಪರ್ಪ್ಲೆಕ್ಸಿಟಿ ಅಂತಿದೆ, ಇವೆಲ್ಲ ಟೂಲ್ಗಳು ಕೆಲಸ ಮಾಡೋದು ಈ ಥರದ ಒಂದು ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ ಅನ್ನುವ ಒಂದು ಟೈಪ್ ಆಫ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರೋಸೆಸ್ ಅನ್ನೋದು ಇನ್ನೊಂದು AI concept. ಇದು ಭಾಷೆಗೆ ಸಂಬಂಧಪಟ್ಟಿದ್ದು. ಸೊ ನಾವು ಏನ್ ಮಾತಾಡ್ತೀವಿ, ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವಿ, ನಾವು ಹೇಗೆ ಇಂಟ್ರಾಕ್ಟ್ ಮಾಡ್ತೀವಿ ಭಾಷೆ ಮೂಲಕ, ಅದೇ ರೀತಿಯಲ್ಲಿ ಇದು ಕೂಡ ಅರ್ಥ ಮಾಡ್ಕೊಳ್ಳುತ್ತೆ, ಪ್ರೋಸೆಸ್ ಮಾಡುತ್ತೆ. ಈಗ ಅಲೆಕ್ಸಾ ಅನ್ನೋದನ್ನ ಕೇಳಿರ್ಬೋದು, ಒಂದು AI based machine, ಒಂದು ಟೂಲ್. ಅದು ನಾವೇನೋ ಕೇಳ್ತೀವಿ, ಅದಕ್ಕೆ ನಮ್ಗೆ ಆನ್ಸರ್ ಮಾಡುತ್ತೆ. ಸೊ ಅದೆಲ್ಲ ನಡೆಯೋದು ಈ ಥರದ ಒಂದು NLP, natural language processing ಅಂತ ಅದನ್ನ ಹೇಳ್ತೀವಿ, ಆ ಕಾನ್ಸೆಪ್ಟ್ ಮೇಲೆ. ಇನ್ನ ನಾವೆಲ್ಲರೂ ಹೆಚ್ಚಾಗಿ ಬಳಸ್ತಾ ಇರೋದು ಇದು ಒಂದನೇ ಜನರೇಟಿವ್ AI ಅಂತ. ಅಂದ್ರೆ ನಮ್ಗೆ ಏನ್ ಬೇಕೋ ಅದನ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀವಿ, ಬೇಕಾಗಿರೋದೆಲ್ಲ ಕ್ರಿಯೇಟ್ ಮಾಡ್ಕೊಳ್ತೀವಿ. ನೀವು ಏನು ಆಡಿಯೋ ಟು ವಿಡಿಯೋ ಮಾಡ್ಬೋದು, ಟೆಕ್ಸ್ಟ್ ಟು ವಿಡಿಯೋ ಮಾಡ್ಬೋದು, ಅಥವಾ ಟೆಕ್ಸ್ಟ್ ಟು ಏನು ಇಮೇಜ್ ಮಾಡ್ಬೋದು. ಈ ಥರದ್ದನ್ನ ಅಂದ್ರೆ ನಾವು ಒಂದು ಪ್ರಾಂಪ್ಟ್ ಅಂತ ಕರಿತೀವಿ. ಆ ಪ್ರಾಂಪ್ಟನ್ನು ಕೊಡೋದು, ನಮಗೆ ಬೇಕಾಗೋದನ್ನ ಕ್ರಿಯೇಟ್ ಮಾಡ್ಕೊಳ್ಳೋದು, ಇದನ್ನ ಮಾಡ್ತಾ ಇದ್ದೀವಿ. ಇದು ಈಗ ಹೆಚ್ಚಾಗಿ ನಾವೆಲ್ಲರೂ ಪರಿಚಿತರಾಗಿರುವಂತಹ AI concept. ನಾನು ಕೆಲವು ಟೂಲ್ಗಳನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಮುಂದಿನ ಒಂದು 2-3 ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿಬಿಡ್ತೇನೆ.
ಅದೇನು ಕಷ್ಟ ಇಲ್ಲ, ಹೌದಾ? ಮಾಡ್ತೀವಿ, ಟೆಕ್ಸ್ಟ್ ಕ್ರಿಯೇಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಬಟ್ ಮಾಡಿದ್ದೆಲ್ಲ ಸರಿ ಇರಲ್ಲ ಅನ್ನೋದನ್ನ ಮಾಡಿದ್ರು. ಒಂದು ಭಾಷೆ ಸಮಸ್ಯೆ ಇರುತ್ತೆ, ಅಥವಾ ಇನ್ನೂ ಕೆಲವರಿಗೆ ಯಾವುದೋ ತಪ್ಪು ಮಾಹಿತಿ ಬಂದಿರ್ಬೋದು. ಈಗ ಜಸ್ಟ್ ನೀವು ಯಾರು ಹೋಗ್ಬಿಟ್ಟು ನಿಮ್ಮದೇ ಹೆಸರಾಕಿ ಒಂದು ಜನರಲ್ ಆಗಿ ನಾನು ಏನೋ ಒಂದು ಬರ್ಕೊಟ್ಬಿಡುತ್ತೆ, ಯಾವುದು ಸಂಬಂಧ ಇರಲ್ಲ. ನೀವು ಡಾಕ್ಟರ್ ಅಲ್ಲದೆ ಇರ್ಬೋದು, ನಿಮ್ಮ ಡಾಕ್ಟರ್ ಅಂತ ಕರೆಯುತ್ತೆ. ನೀವು ಬೆಂಗಳೂರಿನವರು ಅಂತ ಹೇಳುತ್ತೆ, ನೀವು ಬೀದರ್ನವರಾಗಿದ್ರು ಬೆಂಗಳೂರಿನವರು ಅಂತ ಹೇಳುತ್ತೆ. So it gives wrong information. ಯಾಕೆ ಇದನ್ನ AI ಭಾಷೆಯಲ್ಲಿ ಹ್ಯಾಲುಸಿನೇಷನ್ ಅಂತೀವಿ. ಸೊ ಭ್ರಮಾ ಲೋಕದಲ್ಲಿ ಇದ್ದವ್ರು ಹೆಂಗೆ ಯಾವುದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅದೇ ರೀತಿಯಲ್ಲಿ AI ಕೂಡ ಭ್ರಮೆಯಲ್ಲಿ ಒಂದಿಷ್ಟು ತಪ್ಪು ಮಾಹಿತಿಯನ್ನು ಕೊಡುತ್ತೆ. ಸೊ ಅದನ್ನ ನಾವು ಹ್ಯಾಲುಸಿನೇಷನ್ ಅಂತ ಕರಿತೀವಿ. ಇದು ಒಂದು ಈ AI ಬಳಸಿ ನಾವು ಮಾಡುವ ಕೆಲಸದಲ್ಲಿ ಕಾಣಿಸುವಂತ ಒಂದು ಸಮಸ್ಯೆ. ಇದ್ರ ಜೊತೆಗೆ ಇನ್ನೊಂದು ಸಮಸ್ಯೆ ಬಯಾಸ್. ಬಯಾಸ್ ಅಂದ್ರೆ ಪೂರ್ವಗ್ರಹ. ನಮ್ಮೆಲ್ಲರಿಗೂ ಪೂರ್ವಗ್ರಹ ಇದೆ. ನಾ ಅವ್ರು ಸರಿ ಇಲ್ಲ ಬಿಡ್ರಿ, ಅವರು ಏನ್ ಹೇಳಿದ್ರು ಮಾಡೋದಿಲ್ಲ ಅಂತ ಒಂದು ಜನರಲ್ ಒಪಿನಿಯನ್ ಯಾವುದೋ ಒಂದು ಪಕ್ಷದ ಬಗ್ಗೆ ಇರುತ್ತೆ, ಯಾವುದೋ ವ್ಯಕ್ತಿ ಬಗ್ಗೆ ಇರುತ್ತೆ, ಈ ರೀತಿಯ, ಅಥವಾ ಇನ್ಯಾವುದೋ ಒಂದು ವಿಷಯಕ್ಕೆ ಇರುತ್ತೆ. ಸಚಿನ್ ತೆಂಡೂಲ್ಕರ ಅವ್ನು ಬರೀ ತನ್ನ ಸೆಂಚುರಿಗೋಸ್ಕರ ಆಡಿದ್ರಿ, ಟೀಮ್ಗೋಸ್ಕರ ಆಡ್ಲಿಲ್ಲ, ಈ ತರದ ಒಂದ್ ಎಲ್ಲರಿಗೂ ಒಂದು ಬಯಾಸ್ ಇದೆ. ಅದೇ ರೀತಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೂ ಇರುತ್ತೆ. ಯಾಕಿರುತ್ತೆ ಅಂದ್ರೆ, ನಾವು ಏನು ಮಾಹಿತಿಯನ್ನ ಅದಕ್ಕೆ ಫೀಡ್ ಮಾಡ್ತೀವಲ್ಲ, ನಾನು ಫೀಡ್ ಮಾಡ್ತೀನಿ. ನಾನು ಫೀಡ್ ಮಾಡೋದು ಅಂದ್ರೆ ನನಗೆ ಟೆಕ್ನಾಲಜಿ ಬಗ್ಗೆ ಬಹಳ ಅಭಿಮಾನ ಐತೆ, ನಾನು ಮಾಡ್ಬಿಡ್ತೀನಿ ಟೆಕ್ನಾಲಜಿ ಹ್ಯಾಂಗೆ ಹಿಂಗೆ ಎಲ್ಲ ಅಂತ. ಸೊ ಅದನ್ನ ಡಾಟಾ ಸೆಟ್ ಆಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕನ್ಸಿಡರ್ ಮಾಡುತ್ತೆ. ಆಗಿನ ಒಂದು ಕಮ್ಯುನಿಕೇಶನ್ ಅನ್ನ ಪ್ರಿಡಿಕ್ಟ್ ಮಾಡಲಿಕ್ಕೆ ಅಂತ ಹೇಳಿ ಬಳಸಿದ ಒಂದು ತಂತ್ರ. ಸೊ ಅಲ್ಲಿಂದ ಮುಂದಕ್ಕೆ ಅಮೆರಿಕದ ಒಬ್ಬ ಪ್ರೊಫೆಸರ್ ಅದನ್ನ ಇಂಪ್ರೂವೈಸ್ ಮಾಡ್ತಾರೆ. ನಾ ಒಂದೇ ನಿಮಿಷ ಹೇಳ್ತೀನಿ. ಮಾರ್ವಿನ್ ಮಿನ್ಸ್ಕಿ. ಸೊ 1956 ಟೈಮಲ್ಲೇ ಇದೆಲ್ಲ ಚರ್ಚೆ ಆಗುತ್ತೆ. ನಾನು ಆಗ್ಲೇ ಹೇಳಿದೆ, ಆಲೆನ್ ಟ್ಯೂರಿಂಗ್ ಅಂತ ಫೇಮಸ್ ಬ್ರಿಟಿಷ್ ಮ್ಯಾಥಮೆಟಿಷಿಯನ್. ಇವ್ರ ಕಾಲದಲ್ಲಿ ಏನು ಮಷೀನ್ ಮೂಲಕ ಪ್ರಿಡಿಕ್ಷನ್ ಮಾಡೋದು, ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದೆ, ಪ್ರಿಡಿಕ್ಟ್ ಮಾಡೋದಿರಲಿ, ಅನಲೈಸ್ ಮಾಡೋದಿರಲಿ, ಏನು ಮಾಡ್ತಿದ್ಯೋ ಅದನ್ನ ಅವತ್ತಿನ ಕಾಲಕ್ಕೆ ಮಾಡಿ 1956 ಕಾಲಕ್ಕೆ ಮಾಡಿದ್ರು. ಅದರ ನಂತರದ ದಿನಗಳಲ್ಲಿ ನಾವು ಮಾರ್ವಿನ್ ಮಿನ್ಸ್ಕಿ ಅನ್ನೋರು AI ಮೇಲೆ ಸಾಕಷ್ಟು ಕೆಲಸ ಮಾಡ್ತಾರೆ. ಅವ್ರನ್ನ ಫೌಂಡಿಂಗ್ ಫಾದರ್ ಅಂತ ಕರೀತಾರೆ. ಸೊ ಇವತ್ತು ಮನುಷ್ಯ ಏನು ಥಿಂಕ್ ಮಾಡಿ ಏನು ಕೆಲಸ ಅಂದ್ರೆ ಮನುಷ್ಯನ ರೀತಿಯಲ್ಲಿ ಥಿಂಕ್ ಮಾಡುವ ಒಂದು ಸೈನ್ಸ್ ಅಂಡ್ ಟೆಕ್ನಾಲಜಿನ ತರೋದಕ್ಕೆ ಸಾಧ್ಯ ಇದೆ ಅಂತ ಯೋಚನೆ ಮಾಡಿದವರು, ಆ ನಿಟ್ಟಲ್ಲಿ ರಿಸರ್ಚ್ ಮಾಡಿದವರು ಮಾರ್ವಿನ್ ಮಿನ್ಸ್ಕಿ ಅವರು. ನಂತರದ ದಿನಗಳಲ್ಲಿ ಸಾಕಷ್ಟು ಕೆಲಸ ಆಗಿದೆ. ಸೊ ಕಳೆದ ಒಂದು 8-10 ವರ್ಷಗಳಲ್ಲಿ ಇಂಡಿಯಾದಲ್ಲೂ ಕೂಡ ಅದ್ರ ಮೇಲೆ ಕೆಲಸ ಆಗ್ತಾ ಇದೆ. AI national ಮಿಷನ್ಗಳು ಈಗ 5 ಮಿಷನ್ಗಳನ್ನ ವರ್ಕ್ ಮಾಡ್ತಾ ಇದ್ದಾರೆ. ಗೌರ್ಮೆಂಟ್ ಸಾಕಷ್ಟು ಇದ್ರ ಮೇಲೆ ಖರ್ಚು ಮಾಡ್ತಾ ಇದೆ, PhDಗಳನ್ನ ಮಾಡಿಸ್ತಾ ಇದೆ, ರಿಸರ್ಚ್ಗೆ ಫಂಡ್ ಕೂಡ ಮಾಡ್ತಾ ಇದೆ.
20% हो जाए तो डालना है तब।
ಸೊ.
ಅಕಾಡೆಮಿಯಿಂದ ಮತ್ತು ತಮ್ಮೆಲ್ಲರ ಕಡೆಯಿಂದ ಸ್ವಾಗತ. ಬಂದವರಿಗೆ ಬಾ ಅನ್ನು, ಬಂದ ಸಂಗತಿ ತಿಳ್ಕೊಳ್ಳೋ, ಬಂದ ಸಂಗತಿ ತಿಳ್ಕೊಳ್ಳೋ ಅಣ್ಣಯ್ಯ, ಚಂದಲ್ಲೋ ಗಮ್ಮ ಗರುವಿಕಿ. ಈ ಮಾತು ಹೇಳಿದ್ದು ಬೀದರಿನ ಮೊದಲ ಮಹಿಳಾ ಸಾಹಿತಿ ಜಯದೇವಿ ತಾಯಿ ಲಿಗಾಡೆಯವರು. ನಮ್ಮ ಇವತ್ತಿನ ಕಾರ್ಯಾಗಾರಕ್ಕೆ ಹೇಳಿಟ್ಟಂತಹ ಕವನದ ಸಾಲುಗಳಿವು.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ.
ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.